ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ, avintv. ಒಂದು ವಿಶೇಷ ಕಾರ್ಯಕ್ರಮ. ಎರಡನೇ ಸಾರಿ ಒಂದು ಕಡೆ ಸಂದರ್ಶನಕ್ಕೆ ಬಂದದ್ದು ಮೋಸ್ಟ್ಲಿ ಇದೇ ಪ್ರಥಮ. ಯಾಕೆಂತಂದರೆ ನಾನೀಗ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಣಕಲ್ ಹೋಬಳಿ ಬಣಕಲ್ನಲ್ಲಿ ಇದ್ದೀನಿ. ಒಂದು ವಿಶೇಷ ಕಾರ್ಯಕ್ರಮ ಇದು. ಏನು ವಿಶೇಷ ಅಂತಂದರೆ, ಒಂದು ವಿದ್ಯಾರ್ಥಿನಿಯ ಸಾಧನೆ. SSLCಯಲ್ಲೂ ಕೂಡ ಮೂಡಿಗೆರೆ ತಾಲೂಕಿಗೆ ಪ್ರಥಮವಾಗಿ ಟಾಪರ್ ಅಂತೇನು ಹೇಳ್ತೀವಿ, ಸುಮಾರು 616 ಅಲ್ಲ, 625ಕ್ಕೆ 616 ಮಾರ್ಕ್ಸನ್ನು ಅವತ್ತೇ ಪಡ್ಕೊಂಡಿದ್ರು. ಇವತ್ತು 600 ಮಾರ್ಕ್ಸಿಗೆ 590 ಮಾರ್ಕ್ಸನ್ನು ತಗೊಂಡು PUCನಲ್ಲಿ, ಸೆಕೆಂಡ್ PUC ಕಾಮರ್ಸಲ್ಲಿ ಇವತ್ತು ತಾಲೂಕಿಗೆ ಟಾಪರ್ ಆಗಿದ್ದಾರೆ. ಮೂಡಿಗೆರೆ BGS ಶಾಲೆಯಲ್ಲಿ ಓದ್ತ ವಿದ್ಯಾರ್ಥಿನಿ. ಈ BGS ಶಾಲೆ ಕಾಲೇಜಿನಲ್ಲಿ 2 ವರ್ಷ ವ್ಯಾಸಂಗ ಮಾಡಿ ಇವತ್ತು ತಾಲೂಕಿಗೆ ಪ್ರಥಮ, ಜಿಲ್ಲೆಯಲ್ಲಿ ಮೂರನೇವಳು ಅಂತ ಅಂತಾರೆ. ಅಂತೂ ಸುಮಾರು ಜನ ಇದ್ದಾರೆ 590, ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಅದೇನೇ ಇರಲಿ, ಈ ಒಂದು ಜಿಲ್ಲೆಗೆ ಒಂದು ಕೃಷಿ ಕುಟುಂಬದಲ್ಲಿ ಹುಟ್ಟಿ ಒಂದು ಮಧ್ಯಮ ವರ್ಗದ ರೈತ ಆಗಿರ್ತಕ್ಕಂಥ ಜಯಪ್ರಕಾಶ್ ಮತ್ತು ಸುಪ್ರೀತ್ ದಂಪತಿಗಳ ಮಗಳು. ಒಳ್ಳೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಕೃಷಿಕರಿಗೂ ಇವತ್ತು ಸಾಧ್ಯ ಇದೆ. ಅವತ್ತೆಲ್ಲ ಪಟ್ಟಣದಲ್ಲಿ ಯೋಚನೆ ಮಾಡ್ತಿದ್ವಿ, ಆದ್ರೆ ಇವತ್ತು ಕೃಷಿ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿಯ ಮಗಳು ತಾಲೂಕಿಗೆ ಪ್ರಥಮ ಅಂತಂದ್ರೆ ಒಂದು ಭವಿಷ್ಯದಲ್ಲಿ ಒಂದು ಉತ್ತಮ ವಿದ್ಯಾರ್ಥಿನಿ ಅಥವಾ ಒಂದು ಒಳ್ಳೆಯ ಪ್ರಜೆ ಈ ದೇಶಕ್ಕೆ ಆಗ್ತಾಳೆ ಅನ್ನೋದು ಗಮನಾರ್ಹ. ನೋಡಿ ವೀಕ್ಷಕರೇ, ನಾವು ಲೈವ್ ಮಾಡ್ತೀವಿ, ನೀವೇನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಕೂಡ ನೋಡ್ತಾ ಇದ್ದೀರಿ, ಹಾಗೆಯೇ ಇವಳ ಪ್ರತಿಭೆಯ ವಿಚಾರವನ್ನು ಅವಳೇ ಮಾತಾಡ್ತಾಳೆ. ನೀವು ಕೂಡ ಬೇರೆಯವ್ರಿಗೆ ಶೇರ್ ಮಾಡಿದರೆ ಅವರು ನೋಡೋಂಥದ್ದು ವ್ಯವಸ್ಥೆ ಆಗುತ್ತೆ. ಓಕೆ, ಆ ವಿದ್ಯಾರ್ಥಿನಿಯನ್ನೇ ಮಾತಾಡ್ಸೋಣ. ನಮಸ್ಕಾರ.
ನಮಸ್ತೆ.
ಪೂರ್ಣ ಹೆಸರು?
ಈಶ್ವರಿ ಸಿರಿಗಂಧ.
ಈಶ್ವರಿ ಸಿರಿಗಂಧ. ಇಂಚಿಲ್ ಒಂದಿರ್ಬೇಕಲ್ಲ?
ಇಲ್ಲ.
ನಿಮ್ಗೆ ಇಂಚಿಲ್ ಇಲ್ವಾ?
ಇಲ್ಲ.
ಇದೆ. PJ ಅಲ್ವಾ? ಫಲ್ಗುಣಿ ಜಯಪ್ರಕಾಶ್. ತಂದೆ ಹೆಸರು?
ಜಯಪ್ರಕಾಶ್.
ತಾಯಿ?
ಸುಪ್ರೀತಾ.
ಸುಪ್ರೀತಾ. ಈಗ ಕಳೆದ 2 ವರ್ಷಗಳ ಹಿಂದೆ SSLCನಲ್ಲೇ ಮೂಡಿಗೆರೆ ತಾಲೂಕಿಗೆ ಟಾಪ್ ಆಗಿ ಬಂದಂಥವಳು. ಆ ನಂತರದ ದಿನಗಳಲ್ಲಿ ಕಾಲೇಜು ಜೀವನದಲ್ಲಿ ಅಷ್ಟು ಸುಲಭ ಅಲ್ಲ. ಎರಡನೇ ಸರಿ ಒಂದು ಪ್ರಥಮವಾಗಿ ಬರೋಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಹಾಗಾಗಿ ಎರಡನೇ ಸರಿನೂ ಪ್ರಥಮ ಬಂದಿ ಅಂದ್ರೆ ಒಂದು ವಿಶೇಷ. ನೀನು ಪ್ರಾಥಮಿಕ ಶಿಕ್ಷಣ ಎಲ್ಲಿ ಮಾಡಿದ್ದು? 1ನೇ ಕ್ಲಾಸ್ ಎಲ್ಲಿ ಓದಿದ್ದು?
ರಿವರ್ ವ್ಯೂ ಅಲ್ಲಿ.
ರಿವರ್ ವ್ಯೂ, ಇಲ್ಲೇ ಬಣಕಲ್ಲಲ್ಲಿ.
ಹಾ.
ಆ ನಂತರ ಬಣಕಲ್ ಹೈಸ್ಕೂಲ್ನಲ್ಲಿ SLC ಮಾಡಿದೆ. ಓಕೆ, ಅಲ್ಲೂ ಕೂಡ, ಅದು ಕೂಡ ಬಣಕಲ್ ಹೈಸ್ಕೂಲು ಒಂದು ಸರ್ಕಾರಿ ಶಾಲೆ. ಅಲ್ಲೂ ಕೂಡ ಪ್ರಥಮವಾಗಿ ಬಂದಿದೀಯ. ಆನಂತರ PUCಗೆ ಬಂದೆ. ಈಗ ಈ PUCಯ 2 ವರ್ಷದ ಅವಧಿ ಹೆಚ್ಚು ವಿದ್ಯಾಭ್ಯಾಸಕ್ಕೆ ಗಮನ ಹರಿಸಿದೆ. ಯಾಕಂದ್ರೆ ಚೆಸ್ಸಲ್ಲೂ ಕೂಡ ನೀನು ಸ್ಟೇಟ್ ಲೆವೆಲ್ ಪ್ಲೇಯರು. ಹಾಗಾಗಿ ಚೆಸ್ಸಿನ ಬಗ್ಗೆ ಒಂದಷ್ಟು ಕಡಿಮೆ ಸಮಯ ಕೊಟ್ಟು ಇವತ್ತು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಟ್ಟಿದೀಯ. ನೀನು ಮೊದಲ PUC ಓದಿದಾಗ ನಿನ್ಗೆ ಅನ್ಸಿತ್ತ ನಾನು ಸೆಕೆಂಡ್ PUCನಲ್ಲಿ ಹಿಂಗೆ ಹೈಯೆಸ್ಟ್ ತಗೊಳ್ತೀನಿ ಅಂತ?
ಒಂದು ಏಮ್ ಇತ್ತು, ಚೆನ್ನಾಗಿ ಮಾಡಬೇಕು, ಸ್ಟೇಟ್ ರ್ಯಾಂಕ್ ಬರಬೇಕು ಅಂತ. ಸೊ ಅದೇ ಇದ್ರಲ್ಲಿ ಎಫರ್ಟ್ ಹಾಕಿದ್ದೆ.
ಆದರೆ PUCನ ಯಾಕೆ ಕಾಮರ್ಸ್ ತಗೊಂಡೆ? ಎಲ್ಲ ಈಗ ಮಕ್ಕಳಿಗೆಲ್ಲ ಸೈನ್ಸ್ ತಗ, ಡಾಕ್ಟರ್ ಆಗು, ಇಂಜಿನಿಯರ್ ಆಗು ಹಿಂಗೆಲ್ಲ ಹೇಳ್ತಾರೆ. ನೀನು ಕಾಮರ್ಸ್ ತಗೊಂಡ ಉದ್ದೇಶ ಏನು?
ನಂಗೆ ಕಾಮರ್ಸೇ ಇಷ್ಟ ಇತ್ತು.
ಈಗ ಕಾಮರ್ಸ್ ತಗೊಂಡಿದ್ಯಾ, ಮೂಡಿಗೆರೆಗೆ ಪ್ರಥಮವಾಗಿ ಬಂದಿದೆಯಾ. ಓಕೆ, ಮುಂದಿನ ಗುರಿ ಏನು, ಏನು ಮಾಡಬೇಕು ಅಂತಿದೆ?
ನಾನು ನೆಕ್ಸ್ಟ್ ಅಂದ್ರೆ IAS ಆಗ್ಬೇಕು ಅಂತ ನನ್ ಗೋಲ್ ಇರೋದು. ಅದಕ್ಕೆ ಯಾವ್ದು ಡಿಗ್ರಿ ಏನು ಯೂಸ್ ಆಗುತ್ತೆ ಆ ತರ ನೋಡಿ, ಯಾವ್ದ್ರಲ್ಲಿ ಟೈಮ್ ಸಿಗುತ್ತೆ ಓದೋಕೆ, ಆ ಗ್ರಾಜುಯೇಷನ್ ಅದ್ರಲ್ಲಿ ಗ್ರಾಜುಯೇಷನ್ ಕೋರ್ಸ್ ತಗೊಂತೀನಿ.
ಯಾಕೆ IAS ಮಾಡಬೇಕು ಅಂತ ಆಸೆ ಆಯಿತು?
ಸೊ ಅಂದ್ರೆ ಇಂಡಿಯಾಗೆ ಏನಾದ್ರು ಒಂದು ಸರ್ವಿಸ್ ಸರ್ವ್ ಮಾಡ್ಬೇಕು ಅಂತ, ಮತ್ತೆ ಅಪ್ಪಂಗೂ ಆಸೆ ಇತ್ತು ನಾನು IAS.
ಈಗ ನಡ್ನಳ್ಳಿ ಶಂಕರೇಗೌಡರ ಮಗಳು ಕೂಡ ಮೇಘನ ಪ್ರಯತ್ನ ಮಾಡಿ 3-4 ವರ್ಷ, ಮೊನ್ನೆ IAS pass ಆಗಿದೆ ಅವ್ರದ್ದು ಕೂಡ. ಒಂದಷ್ಟು ಪ್ರಯತ್ನ ಇರಲಿ. ಈಗ ಸೇವೆ ಮಾಡಬೇಕು ಅಂತಂದರೆ ಅಂಗನವಾಡಿ ಟೀಚರ್ ಆದರೂ ಸೇವೆ ಮಾಡ್ಬೋದು ಅಲ್ವಾ, DC ಆದರೂ ಸೇವೆ ಮಾಡ್ಬೋದು. ಆದರೆ DC ಆಗೇ ಸೇವೆ ಮಾಡಬೇಕು ಅಂತ ಯಾಕೆ ಅನಿಸ್ತು?
ಅದು ಅಂದ್ರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಅಡ್ಮಿನಿಸ್ಟ್ರೇಷನ್ ಅಲ್ಲೂ ನಾನು ಒಂದು ಪಾರ್ಟ್ ಆಗ್ಬೇಕು ಅಂತ ಆಸೆ ಇತ್ತು ಇಂಡಿಯಾಕ್ಕೆ. ಮತ್ತೆ ಎಲ್ಲ ಪಾಲಿಸಿಯಲ್ಲೂ ಗ್ರೌಂಡ್ ಲೆವೆಲ್ ಸರ್ವ್ ಮಾಡೋದು IAS officers. So ನಂಗೆ IAS ಆಗ್ಬೇಕು ಅಂತ.
ಈಗ IAS ಮಾಡೋದ್ರ ಬಗ್ಗೆ ಯಾರ ಹತ್ರನಾದರೂ ಮಾತಾಡಿದೀಯಾ? ಈಗ ಒಂದಷ್ಟು ಟಾಪಲ್ಲಿ ಇರೋಂಥ ನಿಮ್ಮ ಶಾಲಾ ಪ್ರಿನ್ಸಿಪಾಲೋ, ಟೀಚರ್ಸೋ ಅಥವಾ ಹಿತೈಷಿಗಳೋ, ನೆಂಟರೋ ಯಾರ್ಕೆಲ್ಲರೂ ಮಾತಾಡಿದ್ಯಾ? ಏನಾದ್ರು ಒಂದಷ್ಟು ಕ್ಲೂ ಸಿಕ್ಕಿದೆಯಾ?
ಹಾ, ಎಲ್ಲ ಲೆಕ್ಚರರ್ಸ್, ಕಾಲೇಜ್ ಪ್ರಿನ್ಸಿಪಲ್ ಎಲ್ಲರಿಗೂ ಎಲ್ಲ ಜೊತೆ ಮಾತಾಡಿ.
ಈಗ IAS ಅಂದ ತಕ್ಷಣ ಏನು ಗೊತ್ತಾ, ಒಂದೇ ವರ್ಷಕ್ಕೆ ಪಾಸ್ ಆಗಂಥವ್ರು ಕಡಿಮೆ. ಇಲ್ಲೇ ಕಾರಂತರ ಅಂತಿದ್ರೆ ಅವ್ರ ಮಗನು 4 ವರ್ಷ ಪ್ರಯತ್ನ ಪಟ್ಟು ಆಮೇಲೆ ಕಡಿಮೆ ಮಾರ್ಕ್ಸ್ ಬಂದರು IRSಗೆ ಹೋಗಿ ಇವತ್ತು IRS ಅಲ್ಲಿ DC ಆಗಿ ಇಸ್ರೋದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೂಡಿಗೆರೆಗೆ ಅವರಿಬ್ಬರು ನಮಗೆ ಗೊತ್ತಿರೋಂಥದ್ದು. ಓಕೆ, ಈ ವಿದ್ಯಾಭ್ಯಾಸ ಮಾಡೋದಕ್ಕೆ ಮನೆಯಿಂದನೇ ಹೋಗ್ತಿದ್ದೆ, ಅಲ್ಲಿ ಹಾಸ್ಟೆಲಲ್ಲಿದ್ದೆ?
ಇಲ್ಲ, ಮನೆಯಿಂದಾನೇ ಹೋಗ್ತೀನಿ.
ಮನೆಯಿಂದನೇ ಹೋಗ್ತಾ ಇದ್ದಿದ್ದು. ಈಗ ಸಾಮಾನ್ಯವಾಗಿ 1ನೇ ಕ್ಲಾಸಿಗೆ ಮಕ್ಕಳನ್ನ ತಗೊಂಡೋಗಿ PGಗೆ ಅಲ್ಲಿ ಇಲ್ಲಿ ಸೇರಿಸ್ಬಿಡ್ತಾರೆ, ಯಾಕಂದ್ರೆ ಹೆಚ್ಚು ಓದಲಿ ಅಂತೇಳಿ. ಅದು ನೀನು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿನಿ ಆದರೂ ಕೂಡ ಮನೆಯಿಂದನೇ ಹೋಗ್ತಾ ಇದ್ದೆ, ಇವತ್ತು ಉತ್ತಮ ಮಾರ್ಕ್ಸ್ ತಗೊಂಡಿದ್ದೀಯ ಅಂದರೆ ಒಂದು ಖುಷಿ ವಿಚಾರ. ಓಕೆ, ಈಗ ನಿನಗೆ 590 ಮಾರ್ಕ್ಸ್ ಬಂತು ಅಂತ ಮೇಲಲ್ಲಿ ಗೊತ್ತಾಯ್ತಾ, ಫೋನಲ್ಲಿ ಗೊತ್ತಾಯ್ತಾ ಅಂತ ನಿನಗೆ ವಿಚಾರ ಗೊತ್ತಾಯ್ತು, ನಾನು 590 ತಗೊಂಡು ಮೂಡಿಗೆರೆಗೆ ಟಾಪಾಗಿ ಬಂದಿದ್ದೀನಿ ಅಂತ. ಆ ಗಳಿಗೆಯಲ್ಲಿ ಯಾರನ್ನು ನೆನಪು ಮಾಡ್ಕೊಂಡೆ?
ಫಸ್ಟ್ ಅಪ್ಪ ಅಮ್ಮ ಎಲ್ಲದಕ್ಕೂ ಹೆಲ್ಪ್, ಅಂದ್ರೆ ಎಲ್ಲದಕ್ಕೂ ಸಪೋರ್ಟ್ ಆಗಿರ್ತಾರೆ. ಅಪ್ಪ ಅಮ್ಮ ಮತ್ತೆ ತಮ್ಮ ಮತ್ತೆ ಎಲ್ಲ ಫ್ಯಾಮಿಲಿನೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ college principal Sandesh sir, class teacher Panchami ma'am, Anushree ma'am, Swapna ma'am, Jayanth sir, Varsha ma'am, Ashtami ma'am, Shamreen ma'am, ಮತ್ತೆ ಎಲ್ಲ ಟೀಚ್ ಮಾಡಿದ ಎಲ್ಲ ಲೆಕ್ಚರರ್ಸ್, ಮತ್ತೆ ಅಲ್ಲಿ ತನಕ ಟೀಚ್ ಮಾಡಿದ ಎಲ್ಲ ಟೀಚರ್ಸ್, ಮತ್ತೆ ಇದರಲ್ಲಿ ಸ್ವಾಮೀಜಿ ಆಶೀರ್ವಾದನೂ ಇದೆ, ಶೃಂಗೇರಿ ಪೂಜ್ಯ ಗುಣನಾಥ ಸ್ವಾಮೀಜಿಗಳ ಆಶೀರ್ವಾದ, ಮತ್ತೆ ಎಲ್ಲ ಸಪೋರ್ಟ್ ಮಾಡಿದ ಎಲ್ಲರನ್ನೂ ನೆನಪು ಮಾಡ್ಕೊಂಡೆ ಖುಷಿ ಆಯ್ತು.
ಈಗ ಟೀಚರ್ಸ್ಗಳು ಒಂದು ಸಪೋರ್ಟ್ ಮಾಡಿದ್ರಿಂದ ನೀನು ಇಷ್ಟು ಮಾರ್ಕ್ಸ್ ತಗೊಳಕ್ ಸಾಧ್ಯ ಆಯ್ತಾ, ಅಥವಾ ನಿನ್ನ ಪ್ರಯತ್ನನ, ಅಥವಾ ನಿಮ್ಮ ತಂದೆ ತಾಯಿ ಪ್ರಯತ್ನನ?
ಎಲ್ಲ ಇದೆ, ಯಾವ್ದಾದ್ರು ಒಂದು ಅಂತ ಹೇಳಕ್ಕಾಗಲ್ಲ. ಈಗ ಅಪ್ಪ ಅಮ್ಮ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಟೀಚರ್ಸ್ ಕೊಟ್ಟಿರೋ ಮೆಟೀರಿಯಲ್ಸ್ ಅವ್ರು ಟೀಚ್ ಏನ್ ಮಾಡ್ತಾರೆ ಅದನ್ನ ಚೆನ್ನಾಗಿ ಓದಿ, ಏನು ಎಫರ್ಟ್ ಇರುತ್ತೆ ಅದನ್ನ ಎಫರ್ಟ್ ಹಾಕಿ ಎಲ್ಲದ್ರದ್ದು ಕಾಂಟ್ರಿಬ್ಯೂಷನ್ ಇದೆ.
ಈಗ IAS ಅಂತಂದ್ರೆ ಸುಮಾರಿದೆ, IFS ಇದೆ, ಎರಡು IFS ಇದೆ, IAS ಇದೆ, IRS ಇದೆ. ಯಾವ ಕಡೆ ಹೋಗ್ಬೇಕು? ಅಥವಾ DCನೇ ಆಗ್ಬೇಕಾ, ಅಥವಾ ನೀನು ಕಾಮರ್ಸ್ ಮಾಡಿರೋದ್ರಿಂದ IRS ಮಾಡಿ DC ಆಗ್ಬೇಕಾ? ಒಂದು ಒಂದು ಏನು ಗೋಲ್ ಇದೆ?
ಇಲ್ಲ, IAS, DC, direct collector ಅದಕ್ಕೆ ಹೋಗ್ಬೇಕು ಅಂತ.
IAS ಮಾಡಬೇಕು.
ಹಾ.
ಓಹೋ, ಓಕೆ. ಈಗ ನಿನ್ನ ಒಂದು ಈ 590 ಮಾರ್ಕ್ಸ್ ಬರೋದಕ್ಕೆ ಹೇಳಿದ್ರಿ, ಒಂದು ಭಗವಂತನ ಒಂದು ಶಕ್ತಿನೇ ಇದೆ ನಿನಗೆ, ಜೊತೆಗೆ ತಂದೆ ತಾಯಿ ಆಶೀರ್ವಾದ, ಆಮೇಲೆ ನಿಮ್ಮ ಶಾಲಾ ಟೀಚರ್ಸ್ಗಳ ಪ್ರಯತ್ನ. ಟೀಚರ್ಸ್ಗಳು ಬಿಡಿ, ವರ್ಷ ವರ್ಷ ಪ್ರಯತ್ನ ಮಾಡೋಂಥದ್ದೇ. ಬಣಕಲ್ ಶಾಲೆ ಹೈಸ್ಕೂಲ್ ಅಂತಂದರೆ ನಿಜವಾಗ್ಲೂ ಆಗಿನ ಕಾಲದಿಂದಲೂ ಅದೊಂದು ಪ್ರತಿಷ್ಠಿತ ಹೈಸ್ಕೂಲ್ ಅದು. ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಇರ್ಬೋದು ಅಥವಾ ಅಲ್ಲಿ ಆಡಳಿತ ವರ್ಗ ಇರ್ಬೋದು, ಅದು ತುಂಬ ಕೋಪ್ರೇಟ್ ಮಾಡ್ತಾ ಬಂದಿದೆ. ಹಾಗಾಗಿ ಈ SLC pass ಆದಾಗ ನಿನಗೆ ನಾನು ಒಳ್ಳೆ ಮಾರ್ಕ್ಸ್ ತಗೊಂಡು PUC ತಗೊಳ್ಳೇಬೇಕು ಅನ್ನೋ ಒಂದು ಮನಸ್ಸಿತ್ತು, ಅದನ್ನು ಕೂಡ ಗಳಿಸ್ಬಿಟ್ಟೆ. ಈಗ 590 ಆದಮೇಲೆ IAS ಮಾಡೋದಕ್ಕೆ ಪೂರ್ವಭಾವಿ ತಯಾರಿ ಮಾಡ್ಕೊಂಡಿದ್ಯಾ?
ಅಂದ್ರೆ ಈಗ ಕರೆಂಟ್ ಅಫೇರ್ಸ್ ಮತ್ತೆ ಎಲ್ಲ ಬುಕ್ಸ್ ಅದನ್ನೆಲ್ಲ ನೆಕ್ಸ್ಟ್ ಇನ್ನು ಓದ್ತಾ ಹೋಗ್ತೀನಿ. ಜೊತೆಗೆ ಗ್ರಾಜುಯೇಷನ್ ಕೂಡ ಕಂಪ್ಲೀಟ್ ಮಾಡ್ತೀನಿ.
BCom ಮಾಡ್ತೀಯ ಈಗ?
ಇಲ್ಲ, ನೋಡ್ಬೇಕು, ಇನ್ನು ಡಿಸೈಡ್ ಮಾಡಿಲ್ಲ. BCA ಮಾಡೋದು ಅಂತ ಅನ್ಕೊಂಡಿದೀನಿ.
ಆಮೇಲೆ ಈಗ ನೀನು 590 ಬಂತು, ಒಂದು ಕನಸಿರುತ್ತೆ ಅಪ್ಪ ಅಮ್ಮನಿಗಾಗಲಿ ಮಕ್ಕಳಿಗೆ ಟೀಚರ್ಸಿಗೆ, ಒಂದು 596, 98 ಎಲ್ಲ ತೆಗಿಬಹುದು ಇವಳು ಅಂತ. ಆ ಥರ ಏನಾದ್ರು ನೆಗೆಟಿವ್ ಪಾಯಿಂಟ್ ಇದೆಯಾ? ನಂಗೆ 590 ಬಂದ್ಬಿಡ್ತು, ಛೇ 598 ಬರ್ಬೇಕಿತ್ತು ಅಂತ ಏನಾದ್ರು ಇದೆಯಾ?
ಅಂದ್ರೆ ಬಂದಿದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಲ್ಲ, ಆದ್ರೆ ಇನ್ನು ಬರ್ಬೇಕಿತ್ತು, ಬಂದಿಲ್ಲ. ರಿವ್ಯಾಲ್ಯೂಯೇಷನ್ ಗೆ ಟ್ರೈ ಅಂದ್ರೆ ಪೇಪರ್ ತರಿಸಿ ನೋಡಿ ಟ್ರೈ ಮಾಡ್ತೀವಿ.
ಅಂದರೆ ಮೈಸೂರು ಪಾಕ್ ತಿನ್ಬೇಕಂತ ಆಸೆ ಇತ್ತು, ಆದರೆ ಈಗ ಅನ್ನಿಸ್ತದೆ ಒಂಚೂರು ಸಕ್ಕರೆ ಇದ್ದಿದ್ರೆ ಇನ್ನೊಂಚೂರು ಟೇಸ್ಟ್ ಇರೋದು ಅಂತ ಅಲ್ವಾ?
ಇದ್ದಿದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಮೈಸೂರು ಪಾಕ್ ಚೆನ್ನಾಗಿದೆ, ಆದರೆ ಸಕ್ಕರೆ ಒಂಚೂರು ಜಾಸ್ತಿ ಇದ್ರೆ ಟೇಸ್ಟ್ ಇರೋದು ಅಂತ. ಓಕೆ, ನಿನ್ನ ಇಷ್ಟು ನಿನ್ಗೆ ನಾನು ಹೇಳ್ಬೋದು. ಮತ್ತು ನಿನ್ನ ಬಗ್ಗೆ ಒಂದು ವಿಶ್ವಾಸ ಇಟ್ಟು ಇಲ್ಲಿಯ ಗ್ರಾಮಸ್ಥರು, ನಿಮ್ಮ ಬಣಕಲ್ ಶಾಲೆಯ ಒಂದು ಆಡಳಿತ ವರ್ಗ ಏನಿದೆ, ಅಧ್ಯಕ್ಷರೇ ಬಂದಿದ್ದಾರೆ, ನಿಮ್ಮ ಹೆಡ್ ಮಾಸ್ಟ್ರು ಬಂದಿದ್ದಾರೆ, ಜೊತೆಗೆ ಇಲ್ಲಿಯ ಸ್ಥಳೀಯವರೇ BJP ಅಧ್ಯಕ್ಷರಿದ್ದಾರೆ, ಕಾಪಿನಾಡು ಸಮಾಜ ಸೇವಾ ಸಂಘದವರಿದ್ದಾರೆ, ಪತ್ರಿಕಾ ಸಂಘದವರಿದ್ದಾರೆ, ಎಲ್ಲರೂ ನಿನ್ನ ಮನೆಗೆ ಇವತ್ತು ಬಂದಿದ್ದಾರೆ. ಏನು ಅನ್ನಿಸ್ತದೆ?
ಖುಷಿ ಆಗ್ತಿದೆ.
<laughs> ಆಯಿತು, ಅವರು ಕೂಡ ಒಂದು ಗೌರವಿಸ್ತಾರೆ. ನೀನು ನಿನ್ನ ಓದಿದ ಶಾಲೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯ? ಕೊನೆಯದಾಗಿ BGS ಕಾಲೇಜಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯ?
ಎಲ್ಲ ಟೀಚರ್ಸ್, ಎಲ್ಲ ಲೆಕ್ಚರರ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ. ಯಾರು ಈಗ ಸೈನ್ಸ್ ಕಾಮರ್ಸ್ ಅಂತ ಏನು ಪಾರ್ಶಿಯಾಲಿಟಿ ಇಲ್ಲ, ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಸಂದೇಶ್ ಸರ್ ಇರ್ಬೋದು, ಮತ್ತೆ ಎಲ್ಲ ಲೆಕ್ಚರರ್ಸ್ ಅಷ್ಟೇ, ಓದಕ್ಕೆ ಮತ್ತೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಎಲ್ಲದ್ರಲ್ಲೂ ಪಾರ್ಟಿಸಿಪೇಟ್ ಮಾಡಿ ಅಂತಾನೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಮತ್ತೆ ಮ್ಯಾನೇಜ್ಮೆಂಟ್ ಅಷ್ಟೇ, ಹಳೆಕೋಟೆ ರಮೇಶ್ ಸರ್ ಮತ್ತೆ ಎಲ್ಲ ಮ್ಯಾನೇಜ್ಮೆಂಟ್ ಅವರು ಓದಕ್ಕೆ ಎಲ್ಲ ಫೆಸಿಲಿಟೀಸ್ ಮತ್ತೆ ಕೋಆಪರೇಷನ್ ಅಂತ ಎನ್ವೈರನ್ಮೆಂಟ್ ನ ಬಿಲ್ಡ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಮತ್ತೆ ಎಲ್ಲದ್ರಲ್ಲೂ ಗೈಡ್ ಮಾಡಿ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಮತ್ತೆ ಚೆನ್ನಾಗಿ ನೋಡ್ಕೊಂತಾರೆ.
ಆದರೂ ಕೂಡ BGS ಶಾಲೆಗೆ 100% ಬರಲಿಲ್ಲ, 99% ಬಂದಿದೆ. ಒಬ್ಬ ವಿದ್ಯಾರ್ಥಿನಿ ಫೇಲ್ ಆಗಿದ್ದಾಳೆ. ಇರಲಿ, ಮುಂದಿನ ದಿನಗಳಲ್ಲಿ ಸರಿ ಆಗ್ಬೋದು. ಓಕೆ, ಇನ್ನು ನೀನು ಏನಾದ್ರು ನಾನು ಹೇಳಬೇಕಿತ್ತು, ಇದು ಲೈವ್ ಇರೋದ್ರಿಂದ ಮತ್ತೆ ಹೇಳ್ಬೋದು, ಅದಿಲ್ಲ. ಈಗ ಏನಾದ್ರು ನಿನಗೆ ಹೇಳೋದಕ್ಕಿದ್ರೆ, ನೀನು 1ನೇ ಕ್ಲಾಸಿಂದ ಓದಿ ಅಪ್ ಟು SLCವರೆಗೂ ಗ್ರಾಮೀಣ ಪ್ರದೇಶದಲ್ಲೇ ಓದಿದೆ. ನಿನ್ನ ಮನೆಯಿಂದ ಒಂದೇ ವಾತಾವರಣ. PUCನಲ್ಲಿ ಒಂಚೂರು ಚೇಂಜು, ಮತ್ತೊಂದು ತಾಲೂಕು ಹೆಡ್ ಕ್ವಾರ್ಟ್ರಿಗೆ ಹೋಗಿ ಬರೋಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ IAS ಅಂತಂದರೆ ಒಂದಷ್ಟು ಡೆಲ್ಲಿಲೋ ಹೈದರಾಬಾದಲ್ಲೋ ಎಲ್ಲೆಲ್ಲೋ ಕೋರ್ಸ್ ಮಾಡ್ಬೇಕಾಗುತ್ತೆ, ಹೊರಗಡೆ ಎಲ್ಲ ಹೋಗ್ಬೇಕಾಗುತ್ತೆ. ಅದಕ್ಕೆಲ್ಲ ತಯಾರಿ ಇದೆಯಾ?
ಇನ್ನು ನೆಕ್ಸ್ಟ್ ಆ ಸಿಚುವೇಶನ್ ತಕ್ಕನಾಗೆ ಎಲ್ಲ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ.
ಸಿಚುವೇಶನ್ ಬಂದೇ ಬರುತ್ತೆ. IAS ಅಂದ ತಕ್ಷಣ ಹುಡುಗಾಟಿಗೆ ಅಲ್ಲ, ಅದು ಭಾಳಷ್ಟು ಓದಬೇಕು, 16-18 ಗಂಟೆ ಓದಬೇಕು ಅಂತ ಹೇಳಿದ್ದಾರೆ. ನೋಡೋಣ. ಓಕೆ, ಹಾಗಾದರೆ ಇಲ್ಲಿಗೆ ಬಂದಿರತಕ್ಕಂಥ ಈಗ ಮೊದಲನೇದಾಗಿ ನಾವು avintv ವತಿಯಿಂದ ನಿನಗೆ ಒಂದು ಗೌರವವನ್ನು ಮಾಡ್ತೀವಿ. ಕೊಡಿ. ಈಗ ನಮಗೊಂದು ಕನಸೇನೆಂದರೆ, 2 ವರ್ಷದ ಹಿಂದೆ ಬಂದಿದ್ವಿ, ಈಗ ಬಂದಿದ್ವಿ, ಮತ್ತೆ ಮುಂದಿನ ವರ್ಷ ಬರೋ ಅವಕಾಶನ ನೀನು ಕಲ್ಪಿಸ್ಕೊಡ್ಬೇಕೆ. ಆ ಒಂದು ಶಕ್ತಿನ ಭಗವಂತ ನಿನಗೆ ಕೊಡಲಿ ಅಂತ ಹೇಳ್ತಾ ಕೊಡಿ.
avintv ವತಿಯಿಂದ ನಿನಗೆ ಅವತ್ತು ಕೂಡ ಒಂದು ಗೌರವವನ್ನು ಸೂಚಿಸಿದ್ವಿ. ಒಳ್ಳೆಯದಾಗಲಿ, ನಿನ್ನ ಬಾಳು ಬೆಳಕಾಗಲಿ. ಆ ಭಗವಂತ ನಿನಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಡಲಿ. ಓಕೆ, ನೀನು ಓದಿದ ಹೈಸ್ಕೂಲ್ನಲ್ಲಿ ಓದಿದ ಒಂದು ದಿನಗಳನ್ನು ಒಂದು ಇರಲಿ ಬಿಡು, ಒಂದು ನೆನಪು ಮಾಡ್ಕೊಂತ ಆ ಹೈಸ್ಕೂಲಿನ ಆಡಳಿತ ವರ್ಗದ ಅಧ್ಯಕ್ಷರು ಜೊತೆಗೆ ಶಾಲೆಯ ಮುಖ್ಯೋಪಾಧ್ಯಾಯರು ಎಲ್ಲ ಬಂದಿದ್ದಾರೆ. ಅವರು ಕೂಡ ನಿನಗೆ ಒಂದು ಗೌರವವನ್ನು ಸೂಚಿಸ್ತಾರೆ. ಬನ್ನಿ ಮೇಡಮ್.
ಬರ್ರಿ ಬರ್ರಿ. ಒಳ್ಳೇದಾಗ್ಲಮ್ಮ, ಕನ್ಸು ನನ್ಸಾಗ್ಬೇಕು. 50 ವರ್ಷದಿಂದ ನಮ್ಮ ಶಾಲೆಯಲ್ಲಿ ನಮ್ಮ ಭಾಗದಲ್ಲಿ ಓದಿರ್ತಕ್ಕಂಥ ಯಾರು DC ಆಗಿಲ್ಲ. ನೀನು DC ಆಗ್ಬೇಕು, ಆಗ್ತೀಯಲ್ಲ? ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾನು ನಮ್ಮ ಹೈಸ್ಕೂಲಲ್ಲಿ ಎಲ್ಲ ಮಕ್ಕಳಿಗೆ 8ನೇ ಕ್ಲಾಸಿಂದಲೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೇಗೆ ಭಾಗವಹಿಸ್ಬೇಕಂತಕ್ಕಂಥದ್ದನ್ನ ನಾನು 8ನೇ ತರಗತಿಯಿಂದಲೇ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ವರ್ಷದಿಂದ. ಅದು ನಿನ್ನ ಒಂದು ಸ್ಫೂರ್ತಿಯಿಂದ, ಆಯ್ತಾ? ಒಳ್ಳೇದಾಗ್ಲಿ ಎಲ್ಲ ನಿಮ್ಮ ತಂದೆ ತಾಯಿಗೆ, ನಿಮಗೆ ಒಳ್ಳೆ ರೀತಿಯ ಒಂದು ಅವಕಾಶ ಸಿಕ್ ಬರಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
Okay okay sir, ಬನ್ನಿ ಜಯಪ್ರಕಾಶ್, ಸುಪ್ರೀತ.
Thank you. Thank you.
ಕೂತ್ಕೊಳ್ಳಿ, ಬನ್ನಿ. ಒಂದೆರಡು ಮಾತಾಡಿ. ಈಗ ಬಣಕಲ್ ಹೈಸ್ಕೂಲಿನ ಆಡಳಿತ ವರ್ಗದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಬಹಳ ವರ್ಷದಿಂದ ಆ ಶಾಲೆಯಲ್ಲಿ ಅವ್ರು ಕೆಲಸ ಮಾಡ್ತಾ ಬಂದಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ತಮ್ಮ ಹೆಸರು?
ದಿವಾಕರ್.
ಹಾ, ದಿವಾಕರ್.
ನಮಗೆ ಇವಳು ನೋಡಿದ್ರೆ ಒಂಥರ ಹೆಮ್ಮೆ ಅನಿಸುತ್ತೆ. ಈಗ ನಮ್ಮ ಶಾಲೆಯಲ್ಲಿ ಓದ್ದವರು ಜಡ್ಜ್ ಆಗಿದ್ದಾರೆ, ಡಾಕ್ಟ್ರುಗಳಾಗಿದ್ದಾರೆ, ಇಲ್ಲೇ ಡಾಕ್ಟರ್ ಕೆಲಸನೂ ಮಾಡ್ತಾ ಇದ್ದಾರೆ, ಕೆಲವರು ವಿದೇಶದಲ್ಲಿದ್ದಾರೆ. ಅದರಲ್ಲಿ ಯಾರು DC ಆಗಿರಲಿಲ್ಲ. ಗಣೇಶ್ ಹೇಳ್ದಾಗೆ ನಮ್ಮ ಜಿಲ್ಲೆಯಲ್ಲಿ ಒಂದು 2 ಜನ ಏನೋ ಆಗಿದ್ದಾರಂತೆ. ನೀನೊಬ್ಳು, ನಾನು ನನ್ನ ಮಗಳಿಗೆ ಹೇಳ್ತಾ ಇರ್ತೀನಿ, ನೀನು ಮಾಡಿದಾರೆ IAS ಮಾಡ್ಬೇಕಮ್ಮ ಅಂತ. IAS ಮಾಡಿ ನೀನು DC ಆಗಿ ನಿನ್ನ ನೋಡೋಕ್ಕೆ ನಾವು ಇಷ್ಟಪಡ್ತೀವಿ.
ಈಗ ಬಣಕಲ್ ಶಾಲೆಯ ಮುಖ್ಯೋಪಾಧ್ಯಾಯರು ಶ್ರೀನಿವಾಸ್ ಅಂತೇಳಿ. ಸರ್, ನಿಮ್ಮ ಶಾಲೆಯಲ್ಲಿ ಇವತ್ತು ಒಂಥರ ಹೊಸ ಚೈತನ್ಯ, ನಿಮ್ಮ ಮಗಳೇ ಪ್ರಥಮ ಬಂದಂಗಾಗಿದೆ. ಏನ್ ಅನಿಸ್ತದೆ ಸರ್?
ನಿಜ ಸರ್, ತುಂಬ ಸಂತೋಷ ಆಗ್ತಾ ಇದೆ. ನಮ್ಮೆಲ್ಲರ ಒಂದು ಏನು ಎಫರ್ಟ್ ಇತ್ತಲ್ಲ, ಅದನ್ನ ಅವಳು ಬಳಸ್ಕೊಂಡಿದ್ದಾಳೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ನಮ್ಮ ಶಾಲೆಗೆ ಅವಳು ಹೋಗ್ತಾ ಇರುವಾಗ ನಾನು ಅವಳಿಗೆ ಒಂದು ಮಾತು ಕೇಳಿದ್ದೆ, ಏನಮ್ಮ ಡಾಕ್ಟರ್ ಆಗ್ಬಿಡಪ್ಪಮ್ಮ ನೀನು, ಇಂಜಿನಿಯರ್ ಡಾಕ್ಟರ್ ಆಗ್ಬೇಕಂತಲೇ ಹೇಳ್ತಾ ಇದ್ದೆ. ಅವಳೊಂದು ಮಾತು ಹೇಳಿಲ್ಲ, ಸರ್ ಡಾಕ್ಟರ್ ಆಗಲ್ಲ, ನಾನು IAS ಮಾಡ್ತೀನಿ ಸರ್. ಅವತ್ತೇ ನನಗೆ ಅಂದ್ಕೊಂಡೆ. ಆದರೂ ಎಲ್ಲೋ ಕಾಮರ್ಸ್ ಹೋಗಿದ್ದು ಸ್ವಲ್ಪ ನನಗೆ ಚೂರು ಯಾಕದು ವ್ಯತ್ಯಾಸ ಅನಿಸ್ತಮ್ಮ, ನೀನು ಆರ್ಟ್ಸೇ ತೊಗೊಳ್ಬೇಕಾಗಿತ್ತು, ಏನೇ ಇರಲಿ ಆರ್ಟ್ಸ್ ಇಲ್ಲ BSc ಹೋಗ್ಬೇಕಾಗಿತ್ತು, ಹೋಗ್ಲಿ ನೀನು ಕಾಮರ್ಸ್ ತೊಗೊಂಡಿದ್ಯಾ ಒಳ್ಳೇದೇನೆ, IRS ಅವಕಾಶ ಇದೆ, ಒಳ್ಳೆ ಸಬ್ಜೆಕ್ಟ್ನ ತಗೊಂಡು ನೀನು ಅದರಲ್ಲಿ ಸಾಧಿಸಲೇಬೇಕು, ಅದು ನಮ್ಮ ಕನಸು ನನ್ಸಾಗಲೇಬೇಕು. ನಮ್ಮ ಅಧ್ಯಕ್ಷ ಹೇಳಿದಾಗೆ ನಮ್ಮ ಭಾಗದಲ್ಲಿ, ಅದು ನಮ್ಮ ಶಾಲೆಯಲ್ಲಿ ಕೂಡ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ IAS ಆಗಿರ್ಬೋದು ಅಥವಾ KAS ಇರ್ಬೋದು ಅಥವಾ KPS ಇರ್ಬೋದು, ಯಾವುದೂ ಮಾಡಿಲ್ಲ, ಅದನ್ನು ನೀನು ಮಾಡಿ ತೋರಿಸ್ಬೇಕು, ಅದು ನಿನ್ನ ಒಂದು ಛಲನೂ ಆಗಬೇಕು. ನಮ್ಮೆಲ್ಲರ ಒಂದು ಆಶೀರ್ವಾದ ನಿನ್ನ ಮೇಲೆ ಇದ್ದೇ ಇರುತ್ತೆ.
Okay sir.
Okay.
ಹಾಗೇನೆ ಕಾಫಿನಾಡು ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಹಸನಾರ್ ಅವರು ಮೊನ್ನೆಯಿಂದನೂ ಹೇಳ್ತಾ ಇದ್ರು, ಒಂದು ಗೌರವನ ಸೂಚಿಸಬೇಕು ಈ ಸರಿ ಮಕ್ಕಳಿಗೆ ಅಂತ. ನಿನ್ನೆ ರಿಸಲ್ಟ್ ಬಂದಾಗ ಬಹಳ ಖುಷಿಯಾಗಿದೆ. ಹಸನಾರ್ ಅವರೇ, ತಮ್ಮ ಗೌರವವನ್ನು ತಾವು ಸಲ್ಲಿಸಬಹುದು ಈಗ. ನಮಸ್ಕಾರ ಹಸನಾರ್ ಅವರೇ, ಈಗಾಗಲೇ ಅನೇಕ ಸಮಾಜ ಸೇವೆಗಳನ್ನ ಮಾಡ್ತಾ ಬಂದಿದ್ದೀರಿ. ಇವತ್ತು ಈ ಒಂದು ವಿದ್ಯಾರ್ಥಿನಿಗೆ ಒಂದು ಗೌರವವನ್ನು ಸಲ್ಲಿಸಿದಿರಿ, ಏನ್ ಅನಿಸ್ತದೆ?
ಸರ್, ತುಂಬಾ ಖುಷಿ ಆಗುತ್ತೆ. ಇಂಥ ಮಕ್ಕಳು ನಮಗೆ ಪೇರೆಂಟ್ಸ್ಗೆ ಫಸ್ಟ್ ಹೇಳಬೇಕು ಧನ್ಯವಾದ. ಮತ್ತೆ ಎರಡನೇದು, ಇಂಥ ಮಕ್ಕಳು ನಮ್ಮ ದೇಶಕ್ಕೆ ಬೇಕು. ಯಾಕಂದ್ರೆ ಒಳ್ಳೆ ಡಿಸಿಷನ್ ತಗೊಂಡಿದೆ ನಮ್ಮ ಹುಡುಗಿ. ಯಾಕಂದ್ರೆ ನಾನು DC ಆಗ್ತೀನಿ, ದೇಶಕ್ಕೆ ಒಂದು, ಭಾರತ ದೇಶಕ್ಕೆ ಒಂದು ನಾನು ಪ್ರಜೆ ಆಗಿರ್ತೀನಿ ಅನ್ನೋದನ್ನ ಒಂದು ನೀವು ಕೇಳಿದ್ರಿ. ಅಂಗನವಾಡಿ ಟೀಚರ್ ಆದ್ರೂ ಒಂದು ಸೇವೆ ಅಂತ, ಒಂದು ಪೊಲೀಸ್ ಆದ್ರೂ ಸೇವೆನೆ. ಆದ್ರೆ ಈ ಮಗಳದು ಒಂದು ಒಳ್ಳೆ ಅಭಿಪ್ರಾಯವನ್ನು ತಗೊಂಡಿದ್ದೀರಾ. ಅಷ್ಟು ಮತ್ತು ನಮ್ಮ ಪೇರೆಂಟ್ಸಿಗೂ ಮತ್ತು ಈ ಹುಡುಗಿಗೂ ಮತ್ತು ನಮ್ಮ ಶಿಕ್ಷಕ ವರ್ಗದವರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ.
ಓಕೆ ಓಕೆ ಸರ್. ಹಾಗೇನೆ ಮುಂದುವರಿಸಿ ಪತ್ರಕರ್ತರ ಸಂಘದ ಕೊಟಗಾರ ಭಾಗದಲ್ಲಿರ್ತಕ್ಕಂಥ ಈಗ ನಂದೀಶ್ ಬಂಕೇನಹಳ್ಳಿ ಅವರು ಪತ್ರಕರ್ತ ಸಂಘದ ವತಿಯಿಂದ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಓಕೆ ಸರ್. ತಂದೆ ತಾಯಿ ಜೊತೆಯಲ್ಲೇ ಮಗಳಿಗೆ ಒಂದು ಗೌರವ ಅಂತದ್ದು. ಈಗ ಏನು ಮಾತಾ ಹೇಳಲಿಕ್ಕೆ ಇಷ್ಟಪಡ್ತೀರಿ ನಂದೀಶ್
ಏನಂದ್ರೆ ಜ್ಞಾನವಂತ ಮಕ್ಕಳು ಮತ್ತು ಶಿಕ್ಷಣವನ್ನು ಪಡೆದಂಥ ಮಕ್ಕಳು ಮನೆಗೆ ಹೇಗೆ ಆಸ್ತಿಯೋ ಏಕಕಾಲಕ್ಕೆ ಸಮಾಜಕ್ಕೂ ಕೂಡ ಆಸ್ತಿ ಆಗ್ತಾರೆ. ಮುಂದಿನ ದಿನಗಳಲ್ಲಿ ಅವರ ಸೇವೆ ಇಡೀ ದೇಶಕ್ಕೆ ಸಿಗುವಂತಾಗ್ಲಿ ಅಂತ ನಾನು ಹಾರೈಸ್ತೇನೆ.
Okay sir, thank you. ಹಾಗೆ ನಮ್ಮ ಮೂಡಿಗೆರೆ ತಾಲೂಕು ಘಟಕದ ಬಿಜೆಪಿ ಅಧ್ಯಕ್ಷರು ಅವರ ಸಹವರ್ತಿನೂ ಕೂಡ ಇದ್ದಾರೆ. ಅವರು ಕೂಡ ಬಹಳ ಖುಷಿಯಾಗಿ ಇಲ್ಲಿಗೆ ಬಂದಿದ್ದಾರೆ. ಯತೀಶ್ ಕುಡಳ್ಳಿ ಯತೀಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಓಕೆ ಅಧ್ಯಕ್ಷರು, ಒಟ್ಟಿಗೆ ಹಾಕ್ಬಿಡಿ ನೀವು.
ಒಟ್ಟಿಗೆ ಹಾಕ್ತೀನಿ ನಾನಂದ್ರೆ ತಂದೆ ತಾಯಿ ಮತ್ತೆ ಮಗಿಗೆ ಆ ಈಗ ಕೊಟ್ಟ
ಸರ್ಕಾರ ಅಲ್ಲ. ಯಾರು? ಹಾಕಿ. ಇವತ್ತು ಗಜೇಂದ್ರ ಅವರು ಬನ್ನಿ. ಈಗ ವಿಶೇಷವಾಗಿ ಇವತ್ತು ನಿಮ್ಮ ಊರಿಂದ ಒಂದು ಹೆಮ್ಮೆ ನಿಮಗೆ, ಅದು ಬಣಕಲ್ಗೆ ಸಂಬಂಧಪಟ್ಟಂತ ನಿಮ್ಮ ಬಣಕಲ್ ಹೋಬಳಿಯವರೇ. ಇವತ್ತು ಈ ಮಗಳು ಇವತ್ತು ತಾಲೂಕಿಗೆ ಪ್ರಥಮ. ಕನಸು ದೊಡ್ಡದಿದೆ, ಗುರಿ ಬಹಳ ದೊಡ್ಡದಿದೆ. ಹಾಗಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ನನಗೆ ತುಂಬಾ ಖುಷಿ ಆಗ್ತದೆ. ಒಂದು avintv ಇದರಿಂದ ಸ್ಥಾನೀಯ ಸಂಪಾದಕರಾದ ಗಣೇಶ್ ಅಣ್ಣ ನೀವು ನನಗೆ ಇಂಥ ಒಂದು ಸಂದರ್ಭದಲ್ಲಿ ಆಹ್ವಾನ ಮಾಡಿ ಇವತ್ತು ಆ ಒಂದು ಮಗುವಿನ ಸಂದರ್ಶನ ಮಾಡಿ ತುಂಬಾ ಖುಷಿ ಆಯಿತು. ಜೊತೆಲ್ಲ ನನಗೇನಾಯ್ತು ಅಂತ ಹೇಳಿದ್ರೆ, ಈಶ್ವರಿ ಶ್ರೀಗಂಧ ಅಂತ ಆ ಹೆಸರಿದೆಯಲ್ಲ, ಇಡೀ ಮೂಡಿಗೆರೆ ಒಳಗಡೆ ಪ್ರಸಾರ ಆಗಿತ್ತು, ಅದು ಖುಷಿ ಆಯ್ತು. ಜೊತೆಲಿ 2022ರಲ್ಲಿ ಏನು ಬಣಕಲ್ ಹೈಸ್ಕೂಲ್ನಲ್ಲಿ 10th ಅಲ್ಲಿ ಪ್ರಥಮ ಸ್ಥಾನ ಪಡೆದಂತ ಸಂದರ್ಭದಲ್ಲಿ JCI Banakal ವಿಸ್ಮಯದ ಅಧ್ಯಕ್ಷರಾದಂಥ ಶರತ್ ಅವರಿದ್ರು ಫಲ್ಗುಣಿ ಅವರು. ನಾವು ಆ ಒಂದು ಸಂಸ್ಥೆ ಒಳಗಡೆ ಕರೆದೊಂದು ಗೌರವ ಸಮರ್ಪಣೆ ಮಾಡಿದ್ದು. ಎರಡನೇ ಬಾರಿ ನಿನ್ನೆ ರಿಸಲ್ಟ್ ನೋಡಿದಾಗ ಕೂಡ ನನಗೆ ಖುಷಿಯಾಗಿತ್ತು. ಆಗ ನೀವು ಮುಂದಿನ ದಿವಸದಲ್ಲಿ ನಾವು ಒಂದು ಗೌರವ ಸಮರ್ಪಣೆ ಮಾಡ್ಬೇಕಂತ ಆಸೆ ಇತ್ತು. ಆದ್ರೆ ಇವತ್ತೊಂದು ನೀವು ಅವರ ಮನೆಯಲ್ಲಿ, ಅಕ್ಕವರ ಮನೆಯಲ್ಲಿ, ಜಯಪ್ರಕಾಶ್ ಅವರ ಅಕ್ಕರ ಮನೆಯಲ್ಲಿ ನಾವು ಇವತ್ತು ಅವ್ರನ್ನ ಸಂದರ್ಶನ ಮಾಡ್ತಿದ್ರೆ ಅಂತ ಹೇಳಿದ್ರೆ, ಇವತ್ತು ಮೂಡಿಗೆರೆ BGS ನಲ್ಲಿ ಓದಿದೆ ಅಂದ್ರೆ ಇವರ ಶಿಕ್ಷಣ ಯಾವ ರೀತಿ ಬಂತಂದ್ರೆ, ರಿವರ್ ಯೂನಿಯನ್ ಮೊದಲನೇ ಮೆಟ್ಲು, ಎರಡನೇ ಮೆಟ್ಲು ಬಣಕಲ್ ಸರ್ಕಾರ ಹೈಸ್ಕೂಲ್ನಲ್ಲಿ, ಮೂರನೇದು BGS ನಲ್ಲಿ. ಇವತ್ತು ಸೆಕೆಂಡ್ ಇಯರ್ PUC ನಲ್ಲಿ ಕಾಮರ್ಸ್ ನಲ್ಲಿ 600ಕ್ಕೆ 590 ಮಾರ್ಕ್ಸ್ ತಗೊಂಡು ಇಡೀ ನಮ್ಮ ತಾಲೂಕಿಗೆ ಒಂದು ಕೀರ್ತಿ ತಂದಿರೋದ್ರಿಂದ ನಮ್ಗೆ ತುಂಬಾ ಖುಷಿಯಾಗಿದೆ. ಆ ಹೆಸರಿಗೆ ತಕ್ಕಂತ ಶ್ರೀಗಂಧ ಇಡೀ ಪ್ರಸಾರ ಆಗ್ತದೆ. ಮುಂದೆ ಏನು ಅವ್ರ ಕನಸಿದೆ IAS, ಅದು ನಮ್ಮ ಒಂದು ಕೀರ್ತಿ ಅವ್ರಿಗೆ ಬರಬೇಕು. IAS ನಲ್ಲಿ ಪಾಸ್ ಆಗಿ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೂ ಕೂಡ, ನಮ್ಮ ಬಣಕಲ್ ಹೋಬಳಿಗೂ ಕೂಡ ಖುಷಿ ಆಗ್ಲಿ. ಯಾಕಂದ್ರೆ ನಮ್ಮದೇ ಆದ ಒಂದು ಗ್ರಾಮದಲ್ಲಿ ಬಣಕಲ್ನಲ್ಲೇ, ಬಣಕಲ್ ಗ್ರಾಮಾಂತರ ಮಟ್ಟದಲ್ಲೇ ಓದಿ ಈ ಒಂದು ಅಂಕ ಪಡೆದು ತುಂಬಾ ಖುಷಿಯಾಗಿದೆ. ಒಳ್ಳೇದಾಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ ಸರ್, ಹಾಗೆ ಕುಡಳ್ಳಿ ಯತೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಒಂದ್ ಸ್ವಲ್ಪ ಎಲೆಮರೆ ಕಾಯಿ ಹಂಗೆ ಮನುಷ್ಯ, ಆದ್ರೂ ಕೂಡ ಇವತ್ತು ಇಲ್ಲಿ ಬಂದಿದ್ದೀರಿ, ಏನ್ ಅನಿಸ್ತು ಸರ್?
ಮೊದಲನೇದಾಗಿ ಈಶ್ವರಿ ಶ್ರೀಗಂಧಳಿಗೆ ಅಭಿನಂದನೆಗಳು. ಅವಳ ಸಾಧನೆ ನೋಡಿ ತುಂಬ ಖುಷಿ ಆಗ್ತಿದೆ. ಇದು ನಮ್ಮ ಬಣಕಲ್ಲಿಗೆ, ಮೂಡಿಗೆರೆ ತಾಲೂಕಿಗೆ ಒಂದು ಹಿರಿಮೆ. ಹಾಗಾಗಿ ಅವಳಿಗೆ ಇನ್ನು ಮುಂದೆ ಒಳ್ಳೆಯದಾಗಲಿ, ಅವಳ ಗುರಿ ಮುಟ್ಲಿ ಅಂತ ನಾನು ಹಾರೈಸ್ತೇನೆ.
ಓಕೆ, ಈಗ ಅವ್ರ ಅಕ್ಕ ಬನ್ನಿ, ಇರ್ಲಿ ಬನ್ನಿ ಅಂತಂದ್ರೆ ಬನ್ನಿ ಬನ್ನಿ.
ನಿಮ್ಮ ಹೆಸರು, ಪೂರ್ಣ ಹೆಸರು?
ನನ್ನ ಹೆಸರು ರಾಧಾ ಕಾರ್ಯಪ್ಪ.
ಹೌದಾ? ಈಗ ಡ್ಯೂಟಿ ಮಾಡ್ತಿದ್ದೀರಾ ಮನೇಲಿ?
ಇಲ್ಲ ಇಲ್ಲ, ಒಂದು ವರ್ಷದಿಂದ ಮನೇಲಿ.
ಆಹಾ, ಈಗ ತಮ್ಮನ ಮಗಳು ಇವತ್ತು ಒಂದು ಉನ್ನತ ಸ್ಥಾನಕ್ಕೆ ಹೋಗಿರೋಂಥದ್ದು. ಅದರಲ್ಲೂ ಸ್ವಾಮಿ ವಿವೇಕಾನಂದ ಹೇಳಂಗೆ ಹೇಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತ. ಹಾಗಾಗಿ ನಿಂತಿಲ್ಲ ಅವಳು, ಅದಕ್ಕೆ ಬೆನ್ನೆಲುಬಾಗಿ ನೀವು ಇದ್ದೀರಿ. ಈಗ ಅವಳಿಗೆ 600 ಮಾರ್ಕ್ಸಲ್ಲಿ 590 ಬಂತು ಅಂತ ನಿಮ್ಗೆ ಅನಿಸ್ತಲ್ಲ, ಏನು ಅನಿಸ್ತು ಮೇಡಮ್?
ನನಗೆ ಅವಳಿಗೆ ಕಡಿಮೆ ಆಯ್ತು ಅನಿಸ್ತು. ಯಾಕಂದ್ರೆ ಅವಳು ಎಕ್ಸ್ಪೆಕ್ಟೇಷನ್ ಇದ್ದು 599, ಒಂದು ಮಾರ್ಕ್ಸ್ ಮಾತ್ರ. ಅವಳು ಹಳೆ ಬುಕ್ ಓದಿದ್ಲು, ಹೊಸ ಬುಕ್ಕಿನ ಕೊಟ್ಟಿದ್ರು ಅಂತ ಹೇಳಿ ಅವಳು ಕೀ ಆನ್ಸರ್ ನೋಡಿ ಮತ್ತು ಅವ್ರ ಲೆಕ್ಚರರ್ಸ್ ಆನ್ಸರ್ ಕಳಿಸಿದ್ದೆಲ್ಲ ನೋಡಿ 599 ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದು. ಹಾಗಾಗಿ ಅವಳಿಗೆ ಅದೊಂದು ಡಿಸ್ಕರೇಜ್ ಆಗಿದೆ. ಬಟ್ ಅದು ರಿವ್ಯಾಲ್ಯೂಯೇಷನ್ ಅಲ್ಲಿ ಬರ್ಬೋದು ಅನ್ಸುತ್ತೆ. ಹಾಗೆ ಸ್ಟೇಟಿಗೆ ಬರಬೇಕು ಅನ್ನೋದು ಒಂದು ನನ್ನ ಅಭಿಲಾಷೆ. ಚಿಕ್ಕದ್ರಿಂದ ಅವಳು ನನ್ನ ಜೊತೆನೆ ಬೆಳೆದಿರೋದು, ನಾನೇ ಸಾಕಿದ್ದು.
ಈಗ ಹೆತ್ತವರಿಗೆ ಹೆಗಣ ಮುದ್ದು ಅಂತ, ಹಂಗೆ ತಾಯಿದು ಕನಸು ಆಸೆ ಸ್ವಲ್ಪ ಯಾವತ್ತೂ ಜಾಸ್ತಿನೇ ಇರುತ್ತೆ.
ಹಾಗಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ಇಲ್ಲ,
ಇರ್ಲಿ, ಈಗ 590 ಬಂದದ್ದು ಈಗ ನೆಕ್ಸ್ಟ್
ಖುಷಿ ಇದೆ, ಅದಕ್ಕೆ ಇದ್ದಿದ್ದಕ್ಕೆ ಖುಷಿ ಪಡ್ಬೇಕು. ಈಗ ಖುಷಿ ಇದೆ. ತಾಲೂಕಿಗೆ ಮೊದಲನೇ ಸ್ಥಾನ ಅಂದಾಗ ಖುಷಿ ಪಡ್ಬೇಕು. ಅವಳಿಗೆ ಸಪೋರ್ಟ್ ಮಾಡಿದಂತ ಹೈಸ್ಕೂಲಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ರಿವರ್ಯೂನಲ್ಲಿ ನಾನೇ ಇದ್ದೆ. ಅವಳು LKGಯಿಂದನೂ ಅವಳು ಒಂದೇ ಲೆವೆಲ್ ಬಂದಿದ್ದಾಳೆ. ಮತ್ತೆ PUCನಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ಎಲ್ಲ ಔಟ್ ಆಫೇ ತೆಗೆದಿದ್ದಾಳೆ, ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ಯಾವತ್ತೂ ಅವಳಿದಾಗಿಲ್ಲ. ನಮಸ್ತೆ.
Okay okay madam, thank you. ನೋಡಿ, ನಿಮ್ಮ ಆಶೀರ್ವಾದ, ಪ್ರಯತ್ನ, ಎರಡು.
ಅವಳು ಯೋಗ ಮತ್ತೆ ಮೆಡಿಟೇಷನ್ ಅವಳನ್ನು ಇಲ್ಲಿ ಲೆವೆಲ್ವರೆಗೂ ತಂದಿರೋದಂದ್ರೆ ನಾನು ಮಾಡ್ತೀನಿ, ಅವಳು ಮಾಡ್ತಾಳೆ.
ಓ, ಯೋಗ. ಓಹೋ,
ದಿನ ಒಂದೊಂದು ಗಂಟೆ ಯೋಗ ಮತ್ತೆ ಮೆಡಿಟೇಷನ್ ಅವಳು ಮಾಡ್ತಾಳೆ.
ಓಹೋ,
ಓದೋದ್ಕಿಂತ ಮೊದಲು ಮತ್ತೆ ಸಂಜೆ ಬಿಫೋರ್ ಸ್ಟಾರ್ಟಿಂಗ್ ಅವಳು ಸ್ಟಡೀಸು 1 ಅವರ್ ಅವಳು ಡೈಲಿ ಮಾಡ್ತಾಳೆ. ಎಂಥ ಟೆನ್ಷನ್ ಇದ್ರು ಅವಳು ಟೆನ್ಷನ್ ಮಾಡ್ಕೊಳ್ಳಲ್ಲ. ಯೋಗ ಮತ್ತೆ ಮೆಡಿಟೇಷನ್
ಯೋಗ ಕೂಡ ಅದಕ್ಕೆ ಪ್ರಯೋಜನ ಆಗುತ್ತೆ. ಹಾಗೇನೆ ಈಗ ಬಣಕಲ್ಲು ಕಸಾಪ ಅಧ್ಯಕ್ಷರಾದಂಥ ಲೋಕೇಶ್ ಅವರು ಬಂದಿದ್ದಾರೆ.
ಪ್ರಯೋಜನ ಆಗುತ್ತೆ.
ಅವರು ಕೂಡ ಒಂದು ಗೌರವವನ್ನು ಸಮರ್ಪಣೆ ಮಾಡಬೇಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅಂತ. ಲೋಕೇಶ್ ಅವರೇ, ಏನು ಹೇಳಕ್ ಇಷ್ಟಪಡ್ತೀರಿ? ಈಗ ನಿಮ್ಮೂರು ಹುಡುಗಿ, ಅದರಲ್ಲೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಣಕಲ್ ಹೋಬಳಿ ಅಧ್ಯಕ್ಷರು ನೀವು. ಈಗ ಇವಳು 600ಕ್ಕೆ 590 ಮಾರ್ಕ್ಸ್ ತಗೊಂಡು ಮೂಡಿಗೆರೆ ಒಂದ್ ಕಡೆ, ಬಣಕಲ್ ಹೋಬಳಿ, ಬಣಕಲ್ ಅನ್ನೋದನ್ನು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ತಗೋಗಿದ್ರು. 2 ವರ್ಷ ಹಿಂದೆನೂ ಗೌರವವನ್ನು ಹೆಚ್ಚಿದ್ಲು ಬಣಕಲ್ ಹೈಸ್ಕೂಲಿಂದು. ಈಗ BGS ಸ್ಕೂಲಿನ ಒಂದು ಗೌರವವನ್ನು ಕೂಡ ಹೆಚ್ಚಿದ್ದಾಳೆ. ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೊದಲನೇದಾಗಿ ಅವಳಿಗೆ ಅಭಿನಂದನೆಗಳು. ಬಹುಶಃ ಅವಳ ಸಾಧನೆ 2 ವರ್ಷದಿಂದನೇ ಎಲ್ಲ ಇಡೀ ನಮ್ಮ ಜಿಲ್ಲೆಗೆ ಗೊತ್ತಾಗಿದೆ. ಆಮೇಲೆ ನಮ್ಮ ತಾಲೂಕಿನ ಕೀರ್ತಿಯನ್ನು ಭಾಳ ಎತ್ತರದಲ್ಲಿ ತಗೊಂಡೋಗಿರ್ತಕ್ಕಂಥ ಕುಮಾರಿ ಈಶ್ವರಿ ಸಿರಿಗಂಧವರು, ಅದಕ್ಕಾಗಿ ಭಾಳ ಸಂತೋಷ ಇದೆ. ಹಾಗಾಗಿ ನಾನು ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ನಾನು ಏನು ಕಳೆದ SLCಯಲ್ಲಿ ನೀವು ಸಂದರ್ಶನ ಮಾಡಿದ್ರಿ, ಇಡೀ ತಾಲೂಕಿಗೆ ಟಾಪರ್ ಆಗಿದ್ಲು. ಈಗಲೂ ಕೂಡ ಟಾಪರ್ ಆಗಿದ್ದಾಳೆ ಇಡೀ ತಾಲೂಕಿಗೆ. ಅವಳಿಗೆ ಮುಂದೆ ಭವಿಷ್ಯದಲ್ಲಿ ಬಹಳ ಭವಿಷ್ಯ ಉಜ್ವಲ ಆಗಲಿ. ಹಾಗೆ ಅವಳಿಗೊಂದು ಒಳ್ಳೆ ದೊಡ್ಡ ದೊಡ್ಡ ಕನಸಿರಲಿ, IAS IPS ಮಾಡುವಂಥ ದೊಡ್ಡ ದೊಡ್ಡ ಕನಸನ್ನು ಇಟ್ಕೊಳ್ಳಿ. ಯಾಕಂದರೆ ಇದು ಅಬ್ದುಲ್ ಕಲಾಂ ಅವರು ಹೇಳಿದಂಥ ಮಾತು, ಕನಸನ್ನು ಯಾವಾಗಲೂ ದೊಡ್ಡ ದೊಡ್ಡ ಕನಸು ಕಾಣಬೇಕಂತ. ಹಾಗಾಗಿ ನಿಮ್ಗೊಂದು ಒಳ್ಳೆ ಅಚೀವ್ಮೆಂಟ್ ಆಗಲಿ, ನಿಮ್ಮಿಂದ ನಮ್ಮ ಮೂಡಿಗೆರೆಗೆ ಇನ್ನಷ್ಟು ಸಾಧನೆ ಮಾಡಿ ಇನ್ನೂ ಎತ್ತರವಾಗಿ ಬೆಳೀಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ಹಾಗೆ ನನ್ನ ಬಣಕಲ್ ಹೋಬಳಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ತಾಲೂಕಿಗೆ ಟಾಪರ್ ಬಂದಿದ್ದಾರೆ. ಹಾಗೆ ಶಾಲೆಯಲ್ಲಿ ಬಣಕಲ್ ಹೋಬಳಿಯಲ್ಲಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಿರೋರು ನಾವು ಗೌರವಿಸ್ಕೊಂಡು ಬಂದಿದ್ವಿ. ಹಾಗಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಯಾವ ಯಾವ ಮಕ್ಕಳೆಲ್ಲ ಸಾಧನೆ ಮಾಡಿದ್ದಾರೆ ಅವ್ರನ್ನೆಲ್ಲ ಜೂನ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಅವ್ರನ್ನೆಲ್ಲರನ್ನೂ ಒಂದು ಕಡೆ ಸೇರಿಸಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಕಡೆಯಿಂದ ಮತ್ತೊಂದು ಅಭಿನಂದನಾ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತೀವಿ ಅಂತೇಳಿ ಈ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಅವರಿಗೆ, ಕುಟುಂಬದವರಿಗೆ, ಅವಳಿಗೆ ಆಯುರಾರೋಗ್ಯ ಆಯುಷ್ಯನ್ನು ಕೊಡಲಿ ಭಗವಂತ, ಅವಳಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಒಳ್ಳೆಯ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಈಗ ಸುಪ್ರೀತ್ ಅವರೇ, ಈಗ ಸುಮಾರು ವರ್ಷಗಳಿಂದ ಈಗಾಗಲೇ 12 ವರ್ಷ ವಿದ್ಯಾಭ್ಯಾಸದ ಜೊತೆ ಏನು ಶಿಕ್ಷಕರಿದ್ರು, ಅದ್ರ ಜೊತೆನಲ್ಲಿ ತಾಯಿನೂ ಇದ್ರು. ಹೆಚ್ಚು ತಂದೆ ಇದು ಕಡಿಮೆ ಇದ್ರು, ಮಗಳ ಜೊತೆ ತಾಯಿ ಇದ್ದೀರಿ. ಹಾಗಾಗಿ ಏನ್ ಅನಿಸ್ತದೆ ಮೇಡಮ್ ಇವತ್ತು?
ತುಂಬಾ ಹೆಮ್ಮೆ ಆಗ್ತದೆ ಸರ್, ಖುಷಿ ಆಗ್ತದೆ.
ನಿಮ್ ಕನ್ಸು ಏನಿದೆ, ಏನಾಗ್ಬೇಕು ಅವಳು ಅಂತ?
ನಮ್ದು ಅವಳದ್ದು ಏನ್ ಕನ್ಸಿದೆ ಅದು ನಮ್ದು ಕನ್ಸು. ಅವಳು IAS ಆಗ್ಬೇಕಂತ ಆಸೆ ಪಡ್ತಾಳೆ, ಅದಕ್ಕೆ ಸಹಕಾರ ಕೊಡೋದು ನಮ್ಮ ಗುರಿ.
ಓಕೆ JP ಅವರೇ, ಈಗ LKG ಇಂದ ಶುರುವಾಗಿರುತ್ತೆ ಒಂದು ಕನಸು, ನನ್ನ ಮಗಳು ಇಂಥದ್ದಾಗ್ಬೇಕು ಇಂಥದ್ದಾಗ್ಬೇಕು ಅಂತ. ಅದೇ ತರ ನೀವೇನು ಹೇಳಿದಂಗೆ ನಿಮ್ ಕೋಪರೇಷನ್ ಅಂತ ಹೇಳಿದಳು, ಇಲ್ಲಿ ತನಕ ನಡ್ಕೊಂಡು ಬಂದಿದೆ 12 ವರ್ಷ. ಇವತ್ತು ಅವಳು ಉತ್ತಮವಾದಂತ ಒಂದು ಮಾರ್ಕ್ಸ್ ತಗೊಂಡಿದ್ದಾಳೆ, ತಾಲೂಕಿಗೆ ಟಾಪರ್ ಆಗಿದ್ದಾಳೆ. ಏನ್ ಅನಿಸ್ತದೆ JP?
ತುಂಬಾ ಖುಷಿ ಆಗುತ್ತೆ. ಎಕ್ಸ್ಪೆಕ್ಟೇಷನ್ ಇತ್ತು, ಅವಳ ಆಸೆ ಇನ್ನೂ ಸ್ವಲ್ಪ ಜಾಸ್ತಿ ಇತ್ತು, ಬಟ್ ಬಂದಿರೋದು ಸ್ಯಾಟಿಸ್ಫ್ಯಾಕ್ಷನ್.
ಅವಳು ಏನಾಗ್ಬೇಕಂತ ನಿಮ್ಮ ಆಸೆ?
ಅವಳು ಏನು ಇಷ್ಟಪಡ್ತಾಳೆ ಅದ್ರ ಬಗ್ಗೆ ನಮ್ದು ಸಪೋರ್ಟ್ ಇದೆ.
ಪ್ರಿಯ ವೀಕ್ಷಕರೇ, ಇದುವರೆಗೂ ನೋಡಿದ್ರಲ್ಲ, ಒಂದು ಗ್ರಾಮೀಣ ಪ್ರದೇಶದಲ್ಲಿ, ಅದು ಬಣಕಲ್ ಒಂದು ಹೋಬಳಿ ಮಟ್ಟ, ಅದರಲ್ಲೂ ಫಲ್ಗುಣಿ ಅಂತಕ್ಕಂಥದ್ದು ಒಂದು ಸಣ್ಣ ಗ್ರಾಮ. ಆದರೆ ಅಲ್ಲಿ ದೇವಸ್ಥಾನ ಇರ್ತಕ್ಕಂಥದ್ದು ಇದೆಲ್ಲ ಫಲ್ಗುಣಿ ಒಂದು ದೊಡ್ಡ ಹೆಸರಿರುವಂಥದ್ದು ಊರು. ಹಾಗಾಗಿ ವಿಶೇಷವಾಗಿ ಒಂದು ಅವಳು ಏನು ಓದಿದ್ಲು ಅಲ್ಲಿ ಸ್ಕೂಲ್ನವರು ಬರಬೇಕಿತ್ತು, ಇರಲಿ, ಈ ಬಣಕಲ್ ಹೈಸ್ಕೂಲ್ನವ್ರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ವಿಶೇಷ. ಯಾಕೆಂದರೆ ಬಣಕಲ್ ಹೈಸ್ಕೂಲು ಒಂದು ಸರ್ಕಾರಿ ಶಾಲೆ. ಈ ಜನಗಳಿಗೆ ಏನಾಗಿದೆ ಅಂತಂದ್ರೆ, ಸರ್ಕಾರಿ ಶಾಲೆ ಅಂದ ತಕ್ಷಣನೇ ಇಲ್ಲ ನಮ್ಮ ಹತ್ರ ಒಂದಷ್ಟು ದುಡ್ಡಿದೆ, ಒಂದಷ್ಟು ಕಾಂಪಿಟೇಷನ್ ಇದು ಕೊಡ್ಬೋದು, ನಾವು ಚೆನ್ನಾಗಿ ಕಳಿಸ್ಬೋದು, ವ್ಯಾನಲ್ಲಿ ಕಳಿಸ್ಬೋದು ಅನ್ನೋ ಎಲ್ಲ ಒಂದು ಕೆಲವು ವಿಚಾರಗಳಿದೆ. ಆದರೆ ಬಣಕಲ್ ಹೈಸ್ಕೂಲ್ನಲ್ಲಿ SLC ಒಂದು ಪ್ರಥಮ ಘಟ್ಟ. 1ರಿಂದ 9ರ ತನಕ ಹೆಂಗೆ ಓದಿದ್ರು SLC marks count ಆಗಂಥದ್ದು. ಹಾಗಾಗಿ ಆ ಬಣಕಲ್ ಹೈಸ್ಕೂಲ್ನ ಒಂದು ಆಡಳಿತ ವರ್ಗ, ಆ ಸಿಬ್ಬಂದಿ ವರ್ಗ ಎಲ್ಲರ ಪ್ರಯತ್ನದಿಂದ SLCನಲ್ಲಿ ಒಂದು ಮೆಟ್ಟಿಲಿನ ಮೇಲೆ ಬಂದಿದ್ದರಿಂದ BGSನವರು ಪ್ರಯತ್ನ ಮಾಡಿ BGS ಶಾಲೆಗೂ ಕೂಡ ಒಂದು ಕೀರ್ತಿ ತರುವಂಗೆ ಮಾಡಿದ್ದಾಳೆ. ಹಾಗಾಗಿ ನಾವು ಹೆಚ್ಚು ಯೋಚನೆ ಮಾಡೋದೇನು, ಸರ್ಕಾರಿ ಶಾಲೆ ಬಗ್ಗೆ ಒಂದಷ್ಟು ಗಮನ ಕೊಡಿ. ಸರ್ಕಾರಿ ಶಾಲೆಗೆ ಸೇರಿಸಿ ಮನೆಗೆ ಬರಬೇಡಿ. ಆ ಶಾಲೆಯ ಆಗು ಹೋಗುಗಳು ಏನ್ ಬೇಕು ವಿದ್ಯಾರ್ಥಿಗಳಿಗೆ, ನಮ್ಮ ಕೈಯಿಂದ ಏನ್ ಸಹಾಯ ಮಾಡೋಕ್ಕಾಗುತ್ತೆ, ಅದನ್ನೆಲ್ಲ ಪೋಷಕರು, ಆ ಊರಿನ ಗ್ರಾಮಸ್ಥರು ಮಾಡಿದರೆ ಒಂದು ಶಾಲೆಗೆ ಒಂದು ಗೌರವ ತರಬಹುದು ಅನ್ನೋದಕ್ಕೆ ಬಣಕಲ್ ಪ್ರೌಢಶಾಲೆ ಒಂದು ಇವತ್ತು ನಮಗೆ ನಿದರ್ಶನ. ಹಾಗಾಗಿ ಹೆಚ್ಚು ಮಕ್ಕಳನ್ನ ಒಂದಷ್ಟು ಸರ್ಕಾರಿ ಶಾಲೆಗೆ ಸೇರಿಸಿ ಅನ್ನೋದು ನಮ್ಮ avintv ಆಶಯ. ಓಕೆ, ಇಷ್ಟು ನೋಡಿದಿಲ್ಲ, ಇಷ್ಟೆಲ್ಲ ಒಂದು ಸಾಧನೆಯನ್ನ ಬಹಳ ಕಡಿಮೆ ವಯಸ್ಸಲ್ಲಿ ಮಾಡಿದಾಳೆ. ಶ್ರೀಗಂಧ ಅವಳಿಗೆ ಇನ್ನೊಮ್ಮೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಸಿಗಲಿ. ಅವಳು ನೆನೆಸಿದಂಥ ಒಂದು ಹುದ್ದೆ, ವಿದ್ಯಾಭ್ಯಾಸ ಎಲ್ಲದೂ ಕೂಡ ದೊರಕಲಿ ಅಂತ ಹೇಳಿ ಈ ಸಂದರ್ಶನವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾಮನ್ ಮಂಜು ಜೊತೆ ನಮಸ್ಕಾರ, ಹೋಗಿ ಬರ್ತೀನಿ.